ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಹಗರಿಬೊಮ್ಮನಹಳ್ಳಿಯಲ್ಲಿ ನೇತಾಜಿ ರಸ್ತೆಯಲ್ಲಿ ಪುನೀತ್ ಕಿಚನ್ಸ್ ಉದ್ಘಾಟನೆಗೊಂಡಿತು ವೀಕ್ಷಕರೇ. ವಿವಿಧ ಖಾದ್ಯಗಳ ಒಂದು ರಸದೂತಣಕ್ಕೆ ಈ ಒಂದು ಕಿಚನ್ಸ್ನಲ್ಲಿ ಲಭ್ಯವಿದೆ. ಬನ್ನಿ, ನೋಡ್ಕೊಂಬರೋಣ ಈ ಒಂದು ಕಾರ್ಯಕ್ರಮವನ್ನು. ಪೂಜ್ಯರಾದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿಗಳು ಹಾಗೆಯೇ ಮರಮನಹಳ್ಳಿ ಸ್ವಾಮೀಜಿಗಳು ಬಂದು ಉದ್ಘಾಟನೆಗೊಳಿಸಿದ್ರು ವೀಕ್ಷಕರೇ. ಪೂಜ್ಯರು ಆಶೀರ್ವದಿಸಿದ್ರು.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ನಮಸ್ತೆ ಎಲ್ಲರಿಗೂ. ಸೊ ನಾವು ಇವತ್ತು ಹಗರಿಬೊಮ್ಮನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ ಅಲ್ಲಿ ಪುನೀತ್ ಕಿಚನ್ ಅಂತಂದೇಳಿ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಮಾಡಿದ್ದೀವಿ. ಸೊ ಈ ರೆಸ್ಟೋರೆಂಟ್ನ ವಿಶೇಷತೆ ಏನಂತಂದ್ರೆ, ಸೊ ದಾವಣಗೆರೆ, ಬೆಂಗಳೂರು ಸ್ಟೈಲಲ್ಲಿ ಏನು ಅಟ್ಮಾಸ್ಫಿಯರ್ ಏನು ನೋಡ್ತಾ ಇದೀವಲ್ಲ, ಆ ಅಟ್ಮಾಸ್ಫಿಯರ್ ನಾವಿಲ್ಲಿ especially for vegetarians and family ಮೆಂಬರ್ಸ್ಗೋಸ್ಕರ ನಾವಿಲ್ಲಿ ಕ್ರಿಯೇಟ್ ಮಾಡಿದ್ದೀವಿ. ಸೊ ನಮ್ಮದು ಹೋಟೆಲ್ನ ವಿಶೇಷತೆ ಏನಂದ್ರೆ, ನಾವು ಯಾವುದೇ ರೀತಿಯ ಟೇಸ್ಟಿಂಗ್ ಪೌಡರ್ ಆಗಲಿ, ಕಲರಿಂಗ್ ಆಗಲಿ, ಸೊ ಆಮೇಲೆ ಒಂದು ಅಡಿಗೆ ಮಾಡೋದಕ್ಕೋಸ್ಕರ ಪ್ಯೂರ್ ಸನ್ಫ್ಲವರ್ ಆಯಿಲ್ ಬಳಸ್ತಾ ಇದ್ದೀವಿ. ಯಾವುದೇ ರೀತಿಯ ಡಾಲ್ಡಾ ಇರ್ಬೋದು, ಪಾಮ್ ಆಯಿಲ್ ಇರ್ಬೋದು, ಯಾವುದೇ ಯೂಸ್ ಮಾಡ್ತಾ ಇಲ್ಲ. ಸೊ ಆಮೇಲೆ ಮೋರ್ ಓವರ್, ಸೊ ಪ್ರಿಸರ್ವೇಟಿವ್ಸ್ ಅನ್ನ ನಾವು ತುಂಬಾ ಕಡಿಮೆ ಮಾಡ್ತಾ ಇದ್ದೀವಿ. ಪ್ರಿಸರ್ವೇಟಿವ್ಸ್. ಸೊ ಇದು ಲೊಕೇಟ್ ಆಗಿರೋದು ನೇತಾಜಿ Road, opposite VRL office, near Royal Comfort Hotel. So ಆಮೇಲೆ ಸೊ ನಮ್ಮದು ಈ ಹೋಟೆಲ್ನ ಸ್ಪೆಷಲ್ ಮೆನು ಏನಂತಂದ್ರೆ, ನಮ್ಮ ಹಗರಿಬೊಮ್ಮನಹಳ್ಳಿಲಿ ಸೊ ನಮ್ಮ ಫುಡ್ ಲವರ್ಸ್ಗೋಸ್ಕರ mushroom manchurian, mushroom related items and baby corn related items ಇರ್ಬೋದು, ಪನ್ನೀರಲ್ಲಿ ವಿಧ ವಿಧವಾದ ಐಟಮ್ಸ್ ನಾವು ಇಲ್ಲಿ ಪ್ರಿಪೇರ್ ಮಾಡ್ತಾ ಇದ್ದೀವಿ, ಪ್ರಿಪೇರ್ ಮಾಡಿ ಸರ್ವ್ ಮಾಡ್ತಾ ಇದ್ದೀವಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ನಮ್ಮ ಹಗರಿಬೊಮ್ಮನಹಳ್ಳಿಲಿ ನಾವು ಏನಾದ್ರು ಪಿಜ್ಜಾ ತಿನ್ಬೇಕಂತಂದ್ರೆ, ಅದು home made, natural made pizza ತಿನ್ಬೇಕಂತಂದ್ರೆ, hand made, ಹೊಸಪೇಟೆಗಾದ್ರೂ ಹೋಗ್ಬೇಕು, ಇಲ್ಲಾಂದ್ರೆ ದಾವಣಗೆರೆಗೆ ಹೋಗ್ಬೇಕು. ಇಲ್ಲೂ ಒಂದು ಎರಡು ಕೆಲವೊಂದು ಕಡೆ ಸಿಗುತ್ತೆ, ಅದು ಕೂಡ ರೆಡಿಮೇಡ್ ಬೇಸ್ ಇರುತ್ತೆ. ಸೊ ಅದರಲ್ಲಿ ಬಟ್ ನಮ್ಮ ಹೋಟೆಲ್ನ ವಿಶೇಷತೆ ಏನಂದ್ರೆ, ನಾವು ಇಲ್ಲಿ ಬೇಸ್ನ ತಯಾರು ಮಾಡಿಬಿಟ್ಟು, ಸೊ ನ್ಯಾಚುರಲ್ ಆಗಿ ಅವಾಗ ಅವಾಗ ನಮ್ಗೆ ಏನು ಆರ್ಡರ್ ಬರುತ್ತಲ್ಲ, ಅದೇ ರೀತಿ ನಾವು ರೆಡಿ ಮಾಡಿಬಿಟ್ಟು ಕೊಡ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನೊಂದು ಏನಂತಂದ್ರೆ, ಫ್ಯಾಮಿಲಿಗೋಸ್ಕರ ಸಪರೇಟ್ ಒಂದು ಫಂಕ್ಷನ್ ಹಾಲ್ ಇಟ್ಕೊಂಡಿದ್ದೀವಿ. Small group, 15 to 20 members ಕುತ್ಕೊಂಡು they can enjoy. And ಇದರಲ್ಲಿ along with AC facility. ಇನ್ನೊಂದು ಮಿಲ್ಕ್ ಶೇಕ್ಸ್, ಐಸ್ ಕ್ರೀಮ್ಸ್, ಆಮೇಲೆ cool drinks, so ಎಲ್ಲ ರೀತಿಯ ಐಟಮ್ಸ್ ಇದ್ದಾವೆ. ನಮ್ಮದು ಮೇನ್ ಏನಂದರೆ Indian, Chinese, pizza, juice and ice cream. ಇನ್ನು ಮುಂದಿನ ದಿನಗಳಲ್ಲಿ ಪಾನಿಪುರಿ ಕೂಡ ನಾವು ತರೋ ಪ್ಲಾನಿಂಗಲ್ಲಿದ್ದೀವಿ. ಎಲ್ಲರಿಗೂ ನಿಮ್ಮ ಸಹಕಾರ ಎಲ್ಲರಿಗೂ ನಮ್ಗೆ ಬೇಕು. Thank you. ಈ ಮೂಲಕ ತಮ್ಮಲ್ಲಿ ನಾನು ಕೇಳಿಕೊಳ್ಳುವುದೇನೆಂದರೆ, ಬನ್ನಿ, ಫ್ಯಾಮಿಲಿ ಸಮೇತ ಬಂದು ನಮ್ಮ ಪುನೀತ್ ಕಿಚನ್ನ ವಿಧ ವಿಧವಾದ ಖಾದ್ಯಗಳನ್ನು ಟೇಸ್ಟ್ ಮಾಡಿ, ನಿಮ್ಮ ಸಲಹೆ ಮತ್ತೆ ಸಜೆಷನ್ಸ್ ಅನ್ನು ಕೊಟ್ಟು ನಮ್ಮ ಹೋಟೆಲ್ನ ಅಭಿವೃದ್ಧಿಗೆ ಸಹಕರಿಸಿ. ಧನ್ಯವಾದಗಳು.
ಕರಿ ಕರಿ. ಬರ್ರಿ ಸರ್. ಸರ್, ಬರ್ರಿ ಸರ್. ಇಲ್ಲ, ಬರ್ರಿ ಸರ್, ನಮ್ದಲ್ಲ ಎಲ್ಲ. ನೀವು ಬಂದು ನೋಡಿದ್ರೆ ನಮ್ಗೆ ಹೇಳಕ್ ಬರುತ್ತೆ. ಕಳಿಸ್ರಿ, ಕಳಿಸ್ರಿ, ಬರ್ರಿ ಸರ್.
ಗುರು, ಐಟಮ್ ರೆಡಿ ಇದೆ ಅಂತ ಹೇಳ್ತಾರೆ.
ಐತೆ.
ಐಟಮ್.
ಬರ್ರಿ.
ನಿಂತ್ಕೊಳ್ರಿ, ಮನೆಯವರೆಲ್ಲ ನಿಂತ್ಕೊಳ್ರಿ.
ಗಿರಿ, ಬರ್ರಿ.
ಹೋಗಿ ಹೋಗಿ, ಸಾಧ್ಯ ಎಷ್ಟು ಸಾಧ್ಯ ಹೋಗಿ.
ಬಾಮ್ಮ.